ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಬಾಂಡ್. ನಾವಿವತ್ತು ಕೆಲವೊಂದು ವಿಷಯನ ಬಹಳ ಸಮಾಧಾನವಾಗಿ ಜನರಿಗೆ ತಿಳಿಸ್ಬೇಕಾಗಿದೆ. ಮುಖ್ಯವಾಗಿ ನಾನು ಏನು ತಿಳಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನ ಅದು ಹಿಂದೂಗಳದ್ದ ಅಥವಾ ಜೈನರಿಗೆ ಸೇರಿದ್ದ ಅನ್ನೋದು ಎಲ್ಲ ಕರ್ನಾಟಕದ ಜನರಿಗೆ ಒಂದು ದೊಡ್ಡ ಪ್ರಶ್ನೆಯಾಗಿದೆ. ಹಾಗಾಗಿ ಹಿಂದೂ ಸಂಘಟನೆಯಲ್ಲಿ ಇರುವಂಥ ಪ್ರತಿಯೊಂದು ಸಂಘಟನೆಯವರು ಇದಕ್ಕೆ ಉತ್ತರ ಕೊಡಬೇಕು. ಯಾಕಂತ ಹೇಳಿದರೆ ಜನರಿಗೆ ಒಂದು ಕಡೆ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಏನಂತ ಹೇಳಿದರೆ, ಇದು ದೇವಸ್ಥಾನ ಹಿಂದೂದೇ ದೇವಸ್ಥಾನನ ಅಥವಾ ಜೈನರ ದೇವಸ್ಥಾನನ ಏನು ಅನ್ನೋದು ಸರಿಯಾಗಿ ಯಾರಿಗೂ ಗೊತ್ತಿಲ್ಲ. ನಿಜ ಹೇಳ್ಬೇಕಂತ ಹೇಳಿದರೆ ಗೊತ್ತಿದ್ದವರು ವಿಷಯನ ತಿಳಿಸ್ತಾ ಇದ್ದಾರೆ, ಆದರೆ ಅದನ್ನು ತಿಳ್ಕೊಳ್ಳೋಷ್ಟು ಶಕ್ತಿ ನಮ್ಮವರಿಗಿಲ್ಲ. ಹಂಗಾಗಿ ಹಿಂದೂ ಸಂಘಟನೆಯಲ್ಲಿ ಇರುವಂಥವರು ಮುಂದೆ ಬನ್ನಿ, ಬಂದ್ಬಿಟ್ಟು ಮಂಗಳೂರಲ್ಲಿ ಡಿ ಸಿಗೆ ಒಂದು ಲೆಟರ್ ಕೊಡಿ. ಅದರಲ್ಲಿ ನೀವು ಮಾಹಿತಿಗೋಸ್ಕರ ಅವರಿಗೆ ಒಂದು ನಾಲ್ಕೈದು ಪ್ರಶ್ನೆ ಹಾಕಿ, ನಿಮಗೆ ಗೊತ್ತಿದ್ದಂಥದ್ದು. ಅಂದರೆ ಧರ್ಮಸ್ಥಳ ದೇವಸ್ಥಾನ ಇವ್ರದ್ದು ಪ್ರಾಪರ್ಟಿ ಆಗೋಕ್ಕೆ ಕಾರಣ ಏನು, ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನ ಗೌರ್ಮೆಂಟ್ ಅಂಡರಿಗೆ ಯಾಕೆ ಬರಲ್ಲ, ಗೌರ್ ಸರ್ಕಾರದ ಅಂಡರಿಗೆ ಬರುತ್ತಾ ಇಲ್ವಾ, ಕಲೆಕ್ಟರ್ ಅವರಿಗೆ ನೀವು ಒಂದು ಲೆಟರ್ ಕೊಡಿ. ಅಂದರೆ ನಮಗೆ ಯಾರಿಗೂ ಏನು ಇದ್ರ ವಿಷಯ ಗೊತ್ತಿಲ್ಲ. ನಾವು ಸುಮ್ಮನೆ ನಮ್ಮ ದೇವಸ್ಥಾನ ಅಂತ ನಾವು ಹೇಳ್ತಿದ್ದೀವಿ, ಅವ್ರು ಅವ್ರ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ನೀವು ನಿಮ್ಮ ಕಡೆಯಿಂದ ನಮಗೆ ಒಂದು ಮಾಹಿತಿ ಬೇಕು, ಜನರಿಗೆ ತಿಳಿಸೋಕೆ, ಬೇರೆ ಏನೂ ಅಲ್ಲ. ನಮಗೆ ಒಂದು ಮಾಹಿತಿ ಕೊಡಿ, ಆ ಮಾಹಿತಿಯಿಂದ ನಾವು ಎಲ್ಲರಿಗೂ ತಿಳಿಸ್ತೀವಿ, ಹೌದು ಈ ದೇವಸ್ಥಾನ ಹಿಂಗಿಂಗೆ ಇವ್ರ ಕೈಗೆ ಬಂದಿದೆ, ಇದು ಇವ್ರದೇ ಕೈಯಲ್ಲಿ ಇರುತ್ತೆ, ದೇವರು ಮಾತ್ರ ಹಿಂದೂಗಳದು, ಇದನ್ನ ನಡ್ಸ್ಕೊಂಡು ಹೋಗೋಂಥವ್ರು ಇವರೇ, ಏನಾದರೂ ಆಗಿರ್ಬೋದು. ಅದನ್ನು ಸ್ಪಷ್ಟವಾಗಿ ಈ ಡಿ ಸಿ ಅವರು ನಮಗೆ ಕೊಡಲಿ. ಸರಿಯಾದ ಮಾಹಿತಿನ ನಾವು ತಗೊಂಡು, ಈ ಹಿಂದೂ ಸಂಘಟನೆಯಲ್ಲಿ ಇರುವಂಥವ್ರು ತಗೊಂಡು ನಾವು ನಮ್ಮ ಎಲ್ಲ ರಾಜ್ಯದ ಕನ್ನಡಿಗರಿಗೆ ತಿಳಿಸ್ಬೇಕು. ನೋಡಿ, ಈ ಥರ ಡಿ ಸಿ ಕಡೆಯಿಂದನೇ ನಮಗೆ ಮಾಹಿತಿ ಸಿಕ್ಕಿದೆ, ಈ ದೇವಸ್ಥಾನ ಯಾರಿಗೆ ಸೇರಬೇಕು, ಈ ದೇವಸ್ಥಾನ ಯಾರ್ದು, ಇದು ಯಾರ ಕೈಯಲ್ಲಿ ಹೇಗೆ ಬಂತು, ಇದೆಲ್ಲ ಸ್ಪಷ್ಟವಾಗಿ ನೀವು ತಿಳಿಸಿ. ಅಲ್ಲಿಗೆ ಒಂದು ಎಲ್ಲರ ಸಂಶಯ ಒಂದು ನಿಂತೋಗುತ್ತೆ. ಎರಡನೇದಾಗಿ, ಪ್ರತಿಯೊಂದು ದೇವಸ್ಥಾನದಲ್ಲೂ ಅನ್ನದಾನ ಆಗುತ್ತೆ. ಉದಾಹರಣೆಗೆ ಇವಾಗ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅನ್ನದಾನ ಆಗುತ್ತೆ, ಕಟೀಲಲ್ಲಿ ಆಗುತ್ತೆ, ಬೇರೆ ಬೇರೆ ದೇವಸ್ಥಾನದಲ್ಲಿ, ಎಲ್ಲ ದೇವಸ್ಥಾನ ಅಂತಲೇ ನಾವು ಹೇಳ್ಬೇಕು. ಯಾಕಂತ ಹೇಳಿದ್ರೆ ಎಲ್ಲೂ ಅನ್ನದಾನ ಆಗ್ದಲೇ ಇರುವಂಥ ದೇವಸ್ಥಾನನೇ ಇಲ್ಲ. ಹಾಗಂತ ಹೇಳ್ಬಿಟ್ಟು ಯಾವ ದೇವಸ್ಥಾನದಲ್ಲೂ ನಾವು ಅನ್ನದಾನ ಮಾಡ್ತೀವಿ, ನಾವು ಅನ್ನದಾನ ಮಾಡ್ತೀವಿ, ನಾವೇ ಅನ್ನದಾನ ಮಾಡ್ತೀವಿ ಅಂತ ಯಾರು ಹೇಳ್ಕೊತಾ ಇಲ್ಲ. ಹೇಳ್ಕೊಳ್ತಾ ಇರೋದೇ ಈ ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಂಜುನಾಥ ದೇವಸ್ಥಾನದವರು. ನಾವು ಅನ್ನದಾನ ಮಾಡ್ತೀವಿ, ನಾವು ಅದನ್ನು ಮಾಡ್ತೀವಿ, ನಾವು ಇದನ್ನ ಮಾಡ್ತೀವಿ, ಎಲ್ಲ ದೇವಸ್ಥಾನದಲ್ಲೂ ಮಾಡ್ತಾ ಇದ್ದಾರೆ. ನೀವು ಪ್ರತಿಯೊಂದು ದೇವಸ್ಥಾನದಲ್ಲೂ ಹೋಗ್ಬಿಟ್ಟು ನೋಡ್ಬೋದು.
ಪ್ರತಿಯೊಂದು ದೇವಸ್ಥಾನದಲ್ಲೂ ಡೊನೇಷನ್ ಕೊಡ್ತಾರೆ, ಬಡವರಿಗೆ ಹೆಲ್ಪ್ ಮಾಡ್ತಾರೆ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲೇ ಸಾಲ ಕೊಡ್ತಾರೆ ಐವತ್ತು ಪೈಸಕ್ಕೆ, ಬರೀ ಐವತ್ತು ಪೈಸಕ್ಕೆ ಬಡ್ಡಿ. ಬೇಕಾದ್ರೆ ವಿಚಾರಿಸಿ ನೀವು ಯಾರಾದ್ರೆ, ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಕೊಡ್ತಾರೆ ಬಡ್ಡಿಗೆ ಹಣ. ಅದು ದೇವರ ದೇವಸ್ಥಾನದಿಂದ ಕೊಡೋದು ಭಕ್ತರಿಗೆ ಒಳ್ಳೇದಾಗ್ಲಿ ಅಂತ, ಅವ್ರನ್ನ ಲೂಟಿ ಮಾಡ್ಬೇಕಂತಲ್ಲ. ನೀವು ಇನ್ನಷ್ಟು ದುಡ್ಡು ತಂದು ಇಲ್ಲಿ ಸುರೀರಿ ಅಂತಲ್ಲ, ನೀವು ಆ ದುಡ್ಡಲ್ಲಿ ಸಂಪಾದನೆ ಮಾಡಿಬಿಟ್ಟು ಆ ದೇವರಿಗೆ ತಂದು ಸ್ವಲ್ಪ ಒಪ್ಸಿ ಅಂತ ಅಲ್ಲಿಂದ ಅಲ್ಲಿನೂ ಸಾಲ ಕೊಡ್ತಾರೆ. ಅದು ನಿಜವಾದ ಧರ್ಮಸ್ಥಳ. ಇಲ್ಲಿ ಭಕ್ತರ ಕೈಯಿಂದ ಹಣ ನೀವು ತಗೊಳ್ತಾ ಇದ್ದೀರಾ, ದೋಚಿ ದೋಚಿ ತಗೊಳ್ತಾ ಇದ್ದೀರಾ. ಅದ್ರ ಮೇಲೆ ನೀವು ಹೇಳ್ತಾ ಇದ್ದೀರಾ ನಾವು ಅನ್ನದಾನ ಮಾಡ್ತೀವಿ, ನಾವು ಅದು ಮಾಡ್ತೀವಿ, ನಾವು ಇದು ಮಾಡ್ತೀವಿ, ಇಲ್ಲಿ ಇಲ್ಲಿದೆಲ್ಲ ನೀವು ಹೇಳ್ತಾ ಇದ್ದೀರಾ, ನಾವೆಲ್ಲ ನಾವೇ ಮಾಡೋದು, ಗೌರ್ಮೆಂಟ್ ಕೂಡ ಅಷ್ಟು ಮಾಡಲ್ಲ ಅಂತಾನು ನೀವು ಹೇಳ್ತಾ ಇದ್ದೀರಾ. ಅಂದ್ರೆ ನೀವು ಯಾರ ದುಡ್ಡಲ್ಲಿ ಮಾಡ್ತಾ ಇರೋದು ಸ್ವಾಮಿಗಳೇ ನೀವು? ಓ ಧರ್ಮಾಧಿಕಾರಿಗಳೇ, ಧರ್ಮಾಧಿಕಾರಿಗಳೇ, ಓ ಓ ಧರ್ಮಾಧಿಕಾರಿಗಳೇ, ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀನು ಸಾಕಿರುವಂತ ಕೆಲವು ಕಚಡ ನಾಯಿಗಳು ಇಷ್ಟನ್ನೇ ಕಟ್ ಮಾಡ್ತಾರೆ ಈಗ. ಓ ಧರ್ಮಾಧಿಕಾರಿಗಳೇ ಅಂದ್ರೆ ನೀನು ಸಾಕಿರುವಂತ ನಾಯಿಗಳು ಹಾಕೋತಾರೆ, ಅಣ್ಣ ಬಾಂಡ್ ಕರಿತಾ ಇದ್ದ ಧರ್ಮಾಧಿಕಾರಿಗಳೇ ಅಂತ ಕರಿತಾ ಇದ್ದಾನೆ ಅಂತ. ಯಾಕೆ ನಾನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಿಮ್ಮನ್ನ ಯಾಕೆ ನಾವು ಹೀಯಾಳಿಸ್ತಿದೀವಿ ಅಂತ ಹೇಳಿದ್ರೆ, ನೀವು ಯಾಕೆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಾ ಇದ್ದೀರಾ ಸ್ವಾಮಿಗಳೇ? ಓ ಧರ್ಮಾಧಿಕಾರಿಗಳೇ, ನೀವು ಯಾಕೆ ಮಾತಾಡಲ್ಲ ಸ್ವಾಮಿ? ನೀವು ಮುಂದೆ ಬಂದು ಯಾಕೆ ಮಾತಾಡಲ್ಲ? ನೀವು ಧರ್ಮಾಧಿಕಾರಿಗಳೇ ಅಂತಾನೆ ಆಗ್ಲಿ, ನೀವು ಧರ್ಮಾಧಿಕಾರಿಯಾಗಿ ಅಲ್ಲಿ ಉಳಿರಿ, ನೀವು ದೈವಮಾನವಾಗಿ ಅಲ್ಲಿ ಉಳಿರಿ, ನಮಗೆ ಬಹಳ ಸಂತೋಷ. ಯಾಕಂತ ಹೇಳಿದ್ರೆ, ನೀವು ಏನ್ ಅನ್ನದಾನ ಮಾಡ್ತಾ ಇದ್ದೀರಾ ಅದು ನಮ್ಮ ರಾಜ್ಯದ ನಮ್ಮ ಭಕ್ತರಿಗೆ ನೀವು ಕೊಡೋಂಥದ್ದು, ಅದರಲ್ಲಿ ಏನು ನಮಗೆ ತೊಂದರೆ ಇಲ್ಲ. ಆದ್ರೆ ನೀವು ಅಲ್ಲಿ ಬೋರ್ಡ್ ಹಾಕಿ ಸ್ವಾಮಿ, ನಮಗೆ ಇಲ್ಲಿ ಭಕ್ತರು ಯಾರು ಕೂಡ ಹಣ ಹಾಕೋದು ಬೇಡ, ಇದು ನಾವು ನಮ್ಮ ಸ್ವಂತ ದುಡ್ಡಲ್ಲಿ ನಾವು ದಾನ ಧರ್ಮ ಮಾಡೋದು, ನಾವು ಇದನ್ನೇ ಮಾಡ್ಕೊಳ್ತಾ ಹೋಗ್ತೀವಿ, ಇಲ್ಲಿ ಯಾರು ಹಣ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ಆ ಉಂಡಿದ ಡಬ್ಬನೆಲ್ಲ ತೆಗೆದು ಅಟ್ಟಕ್ಕೆ ಹಾಕಿ ಅಲ್ವಾ, ಆವಾಗ ನೀವು ದೈವಮಾನವ ಆಗ್ತೀರಿ ಅಂತ ನಾನು ಹೇಳ್ತಾ ಇರೋದು. ನೀವು ಯಾಕೆ ನೀವು ಮುಂದೆನೆ ಬರಲ್ಲ? ಬರೀ ನೀವು ನೀವು ಸಾಕಿರೋ ನಾಯಿಗಳನ್ನ ಬಿಡ್ತೀರಲ್ಲ. ಈಗ ಮೂರನೇದಾಗಿ ಒಂದು ವಿಷಯ ಮಾತಾಡೋಣ. ಅದೇ ತರ ನೀವು ನಿಮ್ಮ ಧರ್ಮ ಸಂರಕ್ಷಣೆಯನ್ನು ಮಾಡೋಕೆ ಯಾವ ತರ ಪ್ರಯತ್ನ ಪಡ್ತೀರಾ, ಅದೇ ತರ ನೀವು ಸೌಜನ್ಯ ಪರ ಹೋರಾಟಗಾರರನ್ನ ಕೂಡ ಅಷ್ಟೇ ರಕ್ಷಣೆ ಮಾಡಬೇಕು. ನಾನಂತೂ ಮುಂದೆ ಬರ್ತಾ ಇಲ್ಲ, ನೀವಾದ್ರೂ ಮಾಡ್ತಾ ಇದ್ದೀರಾ, ಹೋರಾಟ ಮಾಡಿ, ಅತ್ಯಾಚಾರಿಗಳು ಯಾರು ಅನ್ನೋದನ್ನ ಕಂಡುಹಿಡೀರಿ ಅಂತ ನೀವೇ ಹೇಳಬೇಕು, ನಿಮ್ಮ ಬಾಯಿಂದ ಹೇಳಬೇಕು. ಜೊತೆಗೆ ನೀವು ಮುಂದೆ ಬಂದು ಹೇಳಬೇಕು, ನೀ ಸೌಜನ್ಯ ಪರ ಹೋರಾಟಗಾರರನ್ನ ನೀವು ನಮ್ಮವರು ಯಾರು ಕೂಡ ಎಲ್ಲೂ ನಿಂದನೆ ಮಾಡಬೇಡಿ, ಅವ್ರ ಮನೆ ಹೆಣ್ಮಕ್ಳನ್ನ ನೀವು ಸುಮ್ಮನೆ ಮಧ್ಯಕ್ಕೆ ತರಬೇಡಿ, ನನಗೂ ಒಬ್ಳು ಹೆಣ್ಮಗಳಿದ್ದಾಳೆ, ನನಗೂ ಮೊಮ್ಮಗಳಿದ್ದಾಳೆ, ಹಂಗಾಗಿ ನಾವು ಇದಕ್ಕೆ ಯಾರು ಅವಕಾಶ ಮಾಡಿ ಕೊಡಬಾರ್ದು ಅಂತ ನೀವು ಹೇಳಬೇಕು. ನೀವೇ fake I D ಮಾಡ್ಕೊಂಡು ಯೂಸ್ ಮಾಡ್ತಿದ್ದೀರಲ್ಲ, ಇದೇ ಈ ಧರ್ಮಸ್ಥಳದ ಧರ್ಮಾಧಿಕಾರಿಯೇ fake I D ಮಾಡಿದಾನಲ್ವಾ? ಇನ್ನೇನ್ ಬೇಕ್ರಿ ನಮಗೆ? ಇದೇ ಧರ್ಮಾಧಿಕಾರಿ ಇದು fake I D ಇದೆ. ನಾನೇ ಬೇಕಾದ್ರೆ ಒಂದು ಕಂಪ್ಲೇಂಟ್ ಕೊಡ್ತೀನಿ. ಇದೇ ಧರ್ಮಾಧಿಕಾರಿ ಇದು fake I D ಇದೆ. ಪೊಲೀಸವ್ರು ಹುಡ್ಕೋಬೇಕಾಗಾದ್ರೆ ಇವರೇ fake I D ಮಾಡ್ಕೊಂಡಿದ್ದಾರೆ. ಇವರೇ ಹೆಂಗಸರ್ನ, ಹೆಣ್ಮಕ್ಳನ್ನ, ಮಕ್ಕಳನ್ನ ಬಿಡ್ದಲೆ ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಕೆಟ್ಟ ಕೆಟ್ಟ ಪದನ ಯೂಸ್ ಮಾಡ್ಸೋಕೆ ಅಂತ ಇವ್ರು ಹೆಣ್ಮಕ್ಳನ್ನ ಯೂಸ್ ಮಾಡಿದ್ದಾರೆ. ಯಾವುದೇ ಸಂಬಂಧ ಅಲ್ಲ. ಅವಳೊಬ್ಳು ಉಜಿರೆಯಲ್ಲಿದ್ದಾಳೆ, ಒಬ್ಳು ಡಗಾರ್ ಸುಬ್ಬಿ, ಅವಳನ್ನ ಇಟ್ಕೊಂಡಿದ್ದಾರೆ ಇವರು. Fake I D ಮಾಡಿಸಿ ಅವಳ ಕೈಯಲ್ಲಿ ಬರೆಸ್ತಾರೆ. ಅವಳಿಗೂ ಇವರಿಗೂ ಯಾವ ಸಂಬಂಧನೂ ಇಲ್ಲ ನೋಡಕ್ ಹೋದ್ರೆ. ಅವಳೇ ಬೇರೆ ಧರ್ಮದವರು, ಇವರೇ ಬೇರೆ ಧರ್ಮದವರು. ಅವಳಿಗೆ ಅಗತ್ಯನೇ ಇಲ್ಲ ಇಷ್ಟು ಕೆಟ್ಟದಾಗಿ ಬರೆಯೋದು. ಎಲ್ಲ ಸೊಂಟದ ಕೆಳಗಿದೆ ಬರೀತಾಳೆ, ತುಲ್ಲು ತುಣ್ಣೆ ತುಲ್ಲು ತುಣ್ಣೆ ಇದನ್ನೇ ಬರೀತಾಳೆ ಈ ಸುಳೆ. ಹಂಗಾದ್ರೆ ನೀವು ಹೆಂಗೆ ದೈವ ಮಾನವ ಮಾರಾಯರೆ? ನೀವು ಹೆಂಗೆ ಧರ್ಮಾಧಿಕಾರಿ? ನೀವು ನೀವು ಬೇರೆಯವ್ರ ಮನೆ ಹೆಣ್ಮಕ್ಳ ಮೇಲೆ ಚೂ ಬಿಟ್ಟಿದ್ದೀರಲ್ಲ ಬೇವರ್ಸಿಗಳನ್ನ, ನೀವು ಹೆಂಗೆ ದೈವ ಮಾನವಾಗಕ್ಕೆ ಸಾಧ್ಯ ಸ್ವಾಮಿ? ಆ ಫೇಕ್ ಐಡಿಗಳವ್ರ ಮೇಲೆ ಎಫ್ I R ಮಾಡಿಸಿದ್ರೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ರೆ ನಿಮ್ದೇ ಲಾಯರ್ ಬರ್ತಾನೆ ಪ್ರತಿಯೊಂದು ಸಲ. ರಾಜಶೇಖರ ಧರ್ಮಾಧಿಕಾರಿ ಅವರ ಬಲಗೈ ಬಂಟ ರಾಜಶೇಖರ ಬರ್ತಾನೆ. ಅದ್ ಹೆಂಗೆ? ಯಾರ್ದೋ fake I D, ಯಾವನೋ ಮಾತಾಡೋದು, ಯಾವನೋ ಏನೋ ಹೇಳೋದು. ನಿಮ್ಮ ವಕೀಲ ಹೆಂಗ್ ಬರ್ತಾನೆ ಸ್ವಾಮಿ ಪ್ರತಿಯೊಂದಕ್ಕೂ? ಯಾರು ಅವನಿಗೆ ದುಡ್ಡು ಕೊಡೋದು? ಏನಕ್ಕೆಲ್ಲ ಈ ಭಕ್ತರದು ದುಡ್ಡನ್ನ ಯಾವ್ಯಾವ ದಂಧೆಗೆ ನೀವು ಹಣ ಯೂಸ್ ಮಾಡ್ತಾ ಇದ್ದೀರಾ ಸ್ವಾಮಿ? ನೀವು ನಿಮ್ಮ ಹಣನ ಖರ್ಚು ಮಾಡಿ. ಎಪ್ಪತ್ತೊಂಬತ್ತು ಜನರಿಗೆ ಒಬ್ರೊಬ್ರಿಗೆ ಹತ್ತತ್ತು ಕೆಜಿದು ಎರಡ್ ಸಾವಿರದ ಆರ್ನೂರು ಪೇಜ್ದು ನೋಟಿಸ್ ಕಳ್ಸಿದ್ದೀರಲ್ವಾ? ಯಾರ ಮನೆ ದುಡ್ಡು ಸ್ವಾಮಿ? ಓ ಧರ್ಮಾಧಿಕಾರಿ, ಯಾರ ಮನೆ ದುಡ್ಡು? ಭಕ್ತರದು ದುಡ್ಡು, ಉಂಡಿಗೆ ಬೀಳದ್ದು ದುಡ್ಡು. ನಮ್ಮ ಅಣ್ಣಪ್ಪ ಸ್ವಾಮಿ ಹೆಸರು ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ಕೊಂಡು ಆ ದುಡ್ಡಲ್ಲಿ ಅರಮನೆ ಕಟ್ಕೊಂಡು ನೀನು ಸಂಪಾದನೆ ಮಾಡಿದಿ ಎಷ್ಟು ಸ್ವಾಮಿ? ಯಾಕೆ ನೀನು ಬೋರ್ಡ್ ಹಾಕಲ್ಲ? ನೀನೊಂದು ಬೋರ್ಡ್ ಹಾಕು ಸ್ವಾಮಿ, ದೇವಸ್ಥಾನದ ಮುಂದೆ ಬೋರ್ಡ್ ಹಾಕು, ಇಲ್ಲಿ ಭಕ್ತರಿಗೆ ಉಂಡಿಗೆ ಹಣ ಹಾಕುವುದನ್ನು ನಿಷೇಧಿಸಲಾಗಿದೆ, ಇದು ಧರ್ಮಸ್ಥಳ, ಇದು ಧರ್ಮಾಧಿಕಾರಿಯ ದೇವಸ್ಥಾನ, ಇಲ್ಲಿ ಧರ್ಮ ಆಗುತ್ತೆ ವಿನಃ ದುಡ್ಡನ್ನ ತಗೊಳ್ಳಲ್ಲ ಅಂತ ಬೋರ್ಡ್ ಹಾಕಿ ಸ್ವಾಮಿಗಳೇ. ಓ ಧರ್ಮಾಧಿಕಾರಿ ಸ್ವಾಮಿಗಳೇ, ನಾಚಿಕೆ ಆಗ್ಬೇಕ್ರಿ ನಿಮಗೆ. ಛೇ, ನೀವು ಎಂಥ ಜನ ಮಾರ್ರೆ, ಎಂಥ ಜನ ನೀವು. ಇಷ್ಟು ಮೋಸ ಮಾಡಬಾರ್ದು ಜನರಿಗೆ, ಇಷ್ಟು ದ್ರೋಹ ಮಾಡಬಾರ್ದು ಭಕ್ತರಿಗೆ, ಇಷ್ಟು ಅನ್ಯಾಯ ಮಾಡಬಾರ್ದು ಅಣ್ಣಪ್ಪನಿಗೆ, ಇಷ್ಟು ಕಷ್ಟ ಕೊಡಬಾರ್ದು ಮಂಜುನಾಥನಿಗೆ. ನೀವು ಹಾಳಾಗಿ ಹೋಗ್ತೀರಾ, ಸರ್ವನಾಶ ಆಗಿ ಹೋಗ್ತೀರಾ, ನಿಮ್ಮ ಕುಟುಂಬ ಬೀದಿಗೆ ಬರುತ್ತೆ.
ಯಾಕಂತ ಹೇಳಿದ್ರೆ ಅಣ್ಣಪ್ಪ ಮತ್ತೆ ಮಂಜುನಾಥನಿಗೆ ದ್ರೋಹ ಮಾಡಿದವರು ಬೀದಿಗೆ ಬಂದಿರೋದು. ಹಂಗಾಗಿ ನೀವು ಬರ್ತೀರಾ, ದಯವಿಟ್ಟು ನೀವು ಧರ್ಮಾಧಿಕಾರಿ ಆಗಿರೋದ್ರಿಂದ ಭಕ್ತರ ಕೈಯಿಂದ ಹಣ ತಗೋಬೇಡಿ. ಆವತ್ತು ನೀವು ನಿಜವಾದ ಧರ್ಮಾಧಿಕಾರಿ ಆಗ್ತೀರಾ. ನಿಮಗೆ ನಾವು ಕೂಡ ಸೆಲ್ಯೂಟ್ ಹೊಡಿತೀವಿ. ಮತ್ತೊಂದು ಮತ್ತೆ ನಾವು ನಾವು ನಿಮ್ಮ ಹತ್ರ ಬಂದು ನಿಮ್ಮ ಕಾಲಿಗೆ ಬಿದ್ದು ನಿಮ್ಮ ಪಾದ ಪೂಜೆ ಎಲ್ಲ ಮಾಡುವಂಥ ದಿನ ಮತ್ತೆ ಬರುತ್ತೆ. ಅದು ಅದು ಬರಲಿ, ನಮಗೆ ಒಳ್ಳೇದೇ. ಮಾತ್ರ ನೀವು ಈಗ ಯಾಕೆ ಸುಮ್ಮನೆ ಇದ್ದೀರಾ? ದುಡ್ಡಿನಿಂದ ಯಾಕೆ ಓಡ್ತಿದ್ದೀರಾ? ಯಾಕೆ ನೀವು ಇವ್ರನ್ನೆಲ್ಲ ಇಟ್ಕೊಂಡಿದ್ದೀರಾ? ಯಾಕೆ ನೀವು ಚೂ ಬಿಟ್ಟಿದ್ದೀರಾ ಇವ್ರನ್ನೆಲ್ಲ? ಫೇಕ್ ಐಡಿಗಳಿಗೆ ಯಾಕೆ ನೀವು ಸಪೋರ್ಟ್ ಮಾಡ್ತಿದ್ದೀರಾ? ಅತ್ಯಾಚಾರಿಗಳಿಗೆ ಯಾಕೆ ಸಪೋರ್ಟ್ ಮಾಡ್ತಿದ್ದೀರಾ? ಎಲ್ಲ ಕಡೆ ನಿಮ್ದು ಒಬ್ಬನೇ ಒಬ್ಬ ಲಾಯರ್ ಯಾಕೆ ಬರ್ತಾನೆ? ರಾಜಶೇಖರ ಅವನೇ ಯಾಕೆ ಬರಬೇಕು? ಎಲ್ಲ ವಿಷಯಕ್ಕೆ ಅವನೇ ಯಾಕೆ ಬರಬೇಕು? ಮೊನ್ನೆ ನೋಡಿ, ಕರ್ನಾಟಕದ ಜನರಿಗೆ ಮತ್ತೊಂದು ವಿಷಯನ ನೆನಪು ಮಾಡ್ತೀನಿ. ಮೊನ್ನೆ ಇವರು ಸ್ಟೇ ತಗೊಂಡು ಬಂದರು. ಸ್ಟೇ ತಗೊಂಡು ಬಂದಾಗ ಯಾರು ಸ್ಟೇ ತಗೊಂಡು ಬಂದಿದ್ದಾನೆ ಅವನಿಗೆ ಯಾರು ಹಣ ಕೊಟ್ಟಿದ್ದು? ಕೋರ್ಟಿಗೆ ಸ್ವಲ್ಪ ಆದ್ರೂ ದುಡ್ಡು ಕಟ್ಟಬೇಕಲ್ಲ, ಹಂಗೆ ಸ್ಟೇ ಕೊಡ್ತಾರೆ ಅಲ್ಲಿಂದ. ಅವನಿಗೇನು ಬಿದ್ದೋಗಿದೆ? ಅವನು ಸ್ಟೇ ತಗೊಂಡು ಬಂದ, ಅವನಲ್ಲಿ ಎಷ್ಟು ದುಡ್ಡು ಕಟ್ಟಿದ್ದಾನಂತ ಯಾರಾದ್ರೂ ಕೇಳಿದ್ರಾ? ಅವನಿಗೆ ಯಾರು ದುಡ್ಡು ಕೊಟ್ಟರು ಕೋರ್ಟಲ್ಲಿ ಕಟ್ಟಕ್ಕೆ ಅಂತ ಯಾರಾದ್ರೂ ಕೇಳಿದ್ರಾ? ಎಲ್ಲ ಭಕ್ತರ ದುಡ್ಡಲ್ವಾ ಸ್ವಾಮಿ? ಎಲ್ಲರನ್ನು ನೀವು ಇದೇ ತರ ಮೂರ್ಖರನ್ನಾಗಿ ಮಾಡಿದ್ದೀರಲ್ವ ಇಷ್ಟು ವರ್ಷದಿಂದ. ಭಕ್ತರ ದುಡ್ಡನ್ನೇ ತಗೊಂಡು ನೀವು ಭಕ್ತರಿಗೆ ಅನ್ಯಾಯ ಮಾಡೋದಂತ ಹೇಳಿದ್ರೆ ನೀವು ಹೆಂಗೆ ಧರ್ಮಾಧಿಕಾರಿ ಆಗಕ್ಕೆ ಸಾಧ್ಯ? ಅದನ್ನೇ ನಾವು ಕೇಳ್ತಾ ಇರೋದು. ನೀವೆಲ್ಲೂ ನೀವು ಸಪೋರ್ಟ್ ಮಾಡ್ತಾ ಇಲ್ವಲ್ಲ ಒಂದು ಹೆಣ್ಣಿಗೆ, ಸೌಜನ್ಯಗೆ ನೀವು ಎಲ್ಲೂ ಸಪೋರ್ಟ್ ಮಾಡ್ತಾ ಇಲ್ಲ, ನೀವು ಬರೀ ದ್ರೋಹ ಮಾಡ್ತಾ ಇದ್ದೀರಲ್ವಾ? ಹಂಗಾಗಿ ನಿಮ್ಮ ಮೇಲೆ ಜನರು ಕೆಟ್ಟ ಕೆಟ್ಟದಾಗಿ ಹೇಳ್ತಾ ಇರೋದು. ನಿಜವಾಗ್ಲೂ ನೀವು ಮುಂದೆ ಬಂದು ನಿಂತು ಈ ಕೆಲವೊಂದು ವಿಷಯಗಳನ್ನ ಸರಿ ಮಾಡಿಸಿ ನಿಜವಾಗ್ಲೂ ನೀವು ದೇವಮಾನವ ಆಗಕ್ಕೆ ಸಾಧ್ಯ ಉಂಟು. ಧರ್ಮಸ್ಥಳಕ್ಕೆ ಭಕ್ತಾದಿಗಳದ್ದು ಬರುವಂತ ಉಂಡಿ ಹಣನ ನಿಷೇಧ ಮಾಡಿ, ನಿಮ್ಮ ಸಂಪಾದನೆಯಲ್ಲಿ ಇರುವಂತ ಹಣನ ಮಾತ್ರ ದಾನ ಮಾಡಿ. ಯಾರೆಲ್ಲ fake I D ಮಾಡಿಕೊಂಡು ಸೌಜನ್ಯ ಪರ ಹೋರಾಟಗಾರನ ನಿಂದನೆ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ನೀವು ನಿಮ್ಮ ಮನಸಾರೆ ಹೇಳಿ, ಅದನ್ನೆಲ್ಲ ಯಾರು ಮಾಡಬೇಡಿ, ಆ ಥರ ಮಾಡೋರ ಮೇಲೆ ನಾನೇ ಕಂಪ್ಲೇಂಟ್ ಮಾಡ್ತೀನಿ ಅಂತ ನೀವು ಹೋಗಿ ಹೇಳಿ. ಆವಾಗಲೂ ನೀವು ಸ್ವಲ್ಪ ಎಲ್ಲೋ ಆ ಇವರು ನಿಜವಾಗ್ಲೂ ಒಂದು ಸ್ವಲ್ಪ ಆದರೂ ದೇವಮಾನವ ಅಂತ ನಾವು ಅನ್ಕೋಬಹುದು, ಸ್ವಲ್ಪ ಆದ್ರೂ ನಿಮ್ಮ ಮೇಲೆ ವಿಶ್ವಾಸ ಅನ್ನೋದು ಇಡಬಹುದು. ಸೌಜನ್ಯ ಪರ ಅತ್ಯಾಚಾರಿಗಳು ಯಾರು ಬೇಕಾದ್ರೆ ಆಗಿರ್ಲಿ, ನನ್ನ ಮನೆಯವರೇ ಬೇಕಾದ್ರೆ ಆಗಿರ್ಲಿ, ನನ್ನ ತಮ್ಮನ ಮಕ್ಕಳೇ ಬೇಕಾದ್ರೆ ಆಗಿರ್ಲಿ, ಅದರಿಂದ ಇನ್ವೆಸ್ಟಿಗೇಷನ್ ಆಗ್ಲೇಬೇಕು.
ಕೂಡಲೇ ಆಗಬೇಕು, ನಾಳೆಯಿಂದನೇ ಆಗಬೇಕು. ನೀವು ಮುಂದೆ ಬಂದು ನ್ಯೂಸ್ ಅಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಹೇಳಿ, ನಾಳೆಯಿಂದನೇ ಸ್ಟಾರ್ಟ್ ಮಾಡಿ. ನನ್ನ ದೇವಸ್ಥಾನಕ್ಕೆ ಹೆಸರು ಕೆಟ್ಟ ಹೆಸರು ಬರ್ತಾ ಇದೆ, ಮಂಜುನಾಥನಿಗೆ ಕೆಟ್ಟ ಹೆಸರು ಆಗ್ತಾ ಇದೆ, ಅಣ್ಣಪ್ಪನಿಗೆ ಕೆಟ್ಟ ಹೆಸರು ಬರ್ತಾ ಇದೆ, ಇದನ್ನ ನಾನು ಸಹಿಸೋಲ್ಲ. ನನ್ನ ತಮ್ಮಂದೇ ಮಕ್ಕಳಾಗಿರ್ಲಿ, ನಂದೇ ಮಕ್ಕಳಾಗಿರ್ಲಿ, ನಂದು ಯಾರದೇ ಆಗಿರ್ಲಿ, ನನಗೆ ಈ ದೇವಸ್ಥಾನ ಮುಖ್ಯ. ನಾಳೆಯಿಂದನೇ ಸ್ಟಾರ್ಟ್ ಆಗಬೇಕು. ಸಿ ಬಿ ಐ ಆಗಲಿ, ಕ್ರೈಮ್ ಬ್ರಾಂಚ್ ಆಗಲಿ, ಯಾರೇ ಆಗಲಿ, ನಾಳೆಯಿಂದನೇ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಬೇಕು ಅಂತ ನೀವು ಬಂದು ಹೇಳಬೇಕು. ಆವಾಗ ನೀವು ಮಾತಾಡುವ ಮಂಜುನಾಥ ಮುಂದೆ ಬಂದಿದ್ದಾನೆ ಅಂತ ನಾವೇ ಹೇಳ್ತೀವಿ. ನೀವು ಅಲ್ಲೂ ಬರಲ್ಲಲ್ಲ ಸ್ವಾಮಿ. ಓ ದೇವಮಾನವ, ನಿನಗೆ ದೊಡ್ಡ ನಮಸ್ಕಾರ. ದೇವಮಾನವ, ನಿನಗೆ ದೊಡ್ಡ ನಮಸ್ಕಾರ. ಮತ್ತೊಂದು ಸಲ ನಿನಗೆ ದೊಡ್ಡ ನಮಸ್ಕಾರ ದೇವಮಾನವನೇ.